ಹಾಂ, ಹೇಳಿ.
ಅದು
ಅದು ವ್ಯತ್ಯಾಸ 41 ದಿನ ಏನೋ ಇಲ್ಲ 48 ದಿನ. ಕೆಲವರು 41 ದಿನ ಅಂತಲ್ಲ, ಕೆಲವರು 48 ಅಂತಾರೆ. ಅದು ನಮಗೆ ಅದು ಗೊತ್ತಿಲ್ಲ. 41 ದಿನ ಮಾಡಬೇಕಾ ಇಲ್ಲ 48 ದಿನ ಮಾಡಬೇಕಾ ಅನ್ನೋದು ಒಂದು ಕನ್ಫ್ಯೂಸ್.
ಈ ಗುರುಸ್ವಾಮಿಗಳು ನನಗೆ ಅದನ್ನು ಅವಾಗವಾಗ ಕೇಳ್ತಾರೆ, ಸ್ವಾಮಿ ನೀವು 41 ಹೇಳ್ತೀರಾ 48.
ಬಾಯ್ ಕಡೆ ಸ್ವಲ್ಪ ನೋಡಿದ.
48 ಅದೇ ನಮಗೆ ಕನ್ಫ್ಯೂಸ್ ಆಗುತ್ತೆ. 40 ಈಗ ನಮ್ಮ ಇದು 41 sabarimala ದೇವಸ್ಥಾನ ಅದ್ರ ಕ್ಯಾಲೆಂಡರ್ ಪ್ರಕಾರ ಹೋದರೆ ನವೆಂಬರ್ 16 ತೆಗೆದ್ಬಿಟ್ಟು ಈ ಡಿಸೆಂಬರ್ 27ಕ್ಕೆ ಕ್ಲೋಸ್ ಆಗ್ತೈತಲ್ಲ, ಅದು 41 ದಿನ.
ನಾವು 41 ಈಗ.
ಕೆಲವರು 48 ಅಂತ ಹೇಳ್ತಾರೆ. ನಮಗೆ ಕನ್ಫ್ಯೂಸ್ ಇದೆ, ಅದ್ರ ಬಗ್ಗೆ ಮಾಹಿತಿ ಬೇಕು.
ಈಗ ನಿಮ್ಮ ತಂಡದಲ್ಲಿ ಎಷ್ಟು ಸ್ವಾಮಿಗಳು ಬಂದಿದ್ದೀರಾ?
13 ಸ್ವಾಮಿ.
13 ಸ್ವಾಮಿಗಳಲ್ಲಿ 41 ಎಷ್ಟು ಮಾಡಿದ್ದೀರಾ, 48 ಎಷ್ಟು ಮಾಡಿದ್ದೀರಾ?
41 ಒಂದು ಮಾಡಿದ್ದೆ.
41 ನಾವು
ಇವ್ರು ಮಾಡಿದ್ದಾರೆ, ನೀವೆಲ್ಲ ಮಾಡಿಲ್ಲ.
ಅವರೆಲ್ಲ ಮಾಡಿದ್ರು ಸರ್.
ಮತ್ತು ಈಗ sabarimala ಪ್ರಕಾರ ಹೋದರೆ ಇವರೊಬ್ಬರೇ ಶಬರಿಮಲೆಗೆ ಹೋಗ್ಬೇಕು. ನೀವೇ ಹೇಳಿದ್ರಿ ಈಗ 16ರಿಂದ 27, ಡಿಸೆಂಬರ್ 27 ಇವರೊಬ್ಬರು ಹೋಗ್ಬೇಕು.
ಹಾಂ,
ನೀವೆಲ್ಲ ಯಾಕೆ ಬಂದ್ರಿ?
ಭಗವಂತ ನೋಡಬೇಕು ಅಂತ ಬಂದೆ.
ಭಗವಂತ ಅಲ್ಲಿ ಮಾತ್ರ ಇದ್ದಾರ?
ಎಲ್ಲ ಕಡೆ ಇದ್ದಾರೆ.
ಮತ್ತು ವ್ರತ ಮಾಡೋದ್ರಿಂದ ಇವ್ರಿಗೆ ನೀವು 41 ದಿನ sabarimala ಅಂತ ಹೇಳ್ತೀರಾ, ಅದನ್ನು ಇವ್ರು ಮಾಡಿದ್ದಾರೆ, ನೀವು ಯಾರೂ ಮಾಡಿಲ್ಲ. ನಾನು ಇಲ್ಲಿ ನಿಮ್ಮ ಮನಸ್ಸು ನೋಯ್ಸೋಕೆ ಹೇಳ್ತಾ ಇಲ್ಲ, ವಿಚಾರ ಎಲ್ಲರೂ ಕೂಡ ಹಾಗೆ ಮಾಡಬೇಕು.
ಹೌದು ಹೌದು ಹೌದು, ಕೇಳಿಸಿದೆ.
41 ದಿನ ಮಾಡೋದು ಏನು ಸ್ವಾಮಿ ಅಲ್ಲಿ?
ಮಂಡಲ ವ್ರತ, ಮಂಡಲ ಪೂಜೆ ಮಾಡ್ತಾರೆ.
ಮಂಡಲ ಪೂಜೆ, ಪೂಜೆ ವ್ರತ, ವ್ರತನ 48 ದಿನ 41 ದಿನ ಮಾಡಿದ್ರೂ ಆಗುತ್ತೆ, 6 ವಾರಗಳೇ ನೋಂಬಿರೋದಂತೆ.
ಹೌದು,
ಆದರೆ 48 ದಿನ ಮಾಡಿದ್ರೆ ಒಂದು ಮಂಡಲ ಅಂತ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ 48 ದಿನನೇ ಹೇಳೋದು. ಅದಕ್ಕೆ ಆ 48 ದಿನ ಮಾಡಿ. ಆ 48 41 ಗೊಂದಲ ಯಾವ ಸ್ವಾಮಿಗಳು ಇಟ್ಕೋಬೇಡಿ ಸ್ವಾಮಿ, ದಯವಿಟ್ಟು. ನೀವು 41 ದಿನ ಮಾಡಿ 42ನೇ ದಿನ ಇರುಮುಡಿ ಕಟ್ಟಿದ್ರು ಸಂತೋಷ, 48 ಮಾಡಿ 49ನೇ ದಿವಸ ಮಾಡಿದ್ರೂ ಸಂತೋಷ. ಅದು ನಿಮಗೆ ಸಂತೋಷ, ಭಗವಂತನಿಗಲ್ಲ. ಆ ಭಗವಂತ ನಿಮಗೆ ಕೊಟ್ಟಿರೋ ಸಂತೋಷ.
ನಾವು ಮಾಲೆ ಹಾಕೊಳ್ಳೋದು ನಮಗೋಸ್ಕರ.
ನಮಗೋಸ್ಕರ. ಹೌದು ಹೌದು,
ಇಲ್ಲಿ ಕೆಲವು ಹೇಳ್ತಾರೆ sabarimala ಅಯ್ಯಪ್ಪನಿಗೆ ಮಾಲೆ ಹಾಕೊಂಡು ಅದು ಅರ್ಥನೇ ಇಲ್ಲ.
ನಮ್ಗೆ ಒಳ್ಳೇದಾಗಲಿ ಭಗವಂತ ಹೇಳ್ಬಿಟ್ಟು ಸನ್ನಿಧಾನಕ್ಕೆ ಹೋಗಿ ಮಾಲೆ ಹಾಕೊಂಡು.
ಅಲ್ಲ, ನೀವು ಹೇಳೋ ವರ್ಡಿಂಗ್ಸಲ್ಲಿ ಏನಾಗುತ್ತೆ, ಅಯ್ಯಪ್ಪನ ಮಾಲೆ ಹಾಕೋದು ನಾವು ಯಾರು?
ನೀವು ಏನು ಕೆಲಸ ಮಾಡೋ ಸ್ವಾಮಿ ನೀವು?
ನಾವು ಹಾಕೊಳ್ಳೋದು ಮಾಲೆ.
ನಮ್ಮದು ಗ್ರಾಮವನ್ನು ಕಂಪ್ಯೂಟರ್ ಸರ್.
ಬ್ರಾಹ್ಮಣ. ಈಗ 41 ದಿನ ವ್ರತ ಮಾಡಿದ್ರಿ ಈಗಾಗಲೇ. ಆ ವ್ರತದ ಹೊರತಾಗಿ ನೀವೀಗ ಮಾಲೆ ತೆಗಿತೀರಾ? sabarimala ಸನ್ನಿಧಾನಕ್ಕೆ ಹೋದ್ಮೇಲೆ ಮಾಲೆ ತೆಗಿತೀರಾ?
ಮನೆಗೆ ಹೋಗ್ತೀವಿ.
ಆವಾಗಿನ ಒಂದು ಜೀವನಕ್ಕೂ ಈ 41 ದಿನ ಇದ್ದ ಜೀವನಕ್ಕೂ ಏನು ವ್ಯತ್ಯಾಸ ಕಾಣ್ತೀರಾ?
ನಾವು ಈಗ ಫುಲ್ಲು ಆಕ್ಟಿವಾಗಿ ನನ್ನ ಕೆಲಸಗಳಲ್ಲಿ ಆಕ್ಟಿವಾಗಿ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಕೆಲಸದ ಒತ್ತಡಗಳನ್ನೆಲ್ಲ ತೂಗಿಸ್ಕೊಂಡು ಫುಲ್ಫಿಲ್ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗೆ ಮಾಲೆ ಹಾಕೋದಕ್ಕಿಂತ ಮುಂಚೆ ಇರ್ತಕ್ಕಂಥ ಒತ್ತಡನ ಇಳಿಸಿದ್ದಾನೆ ಭಗವಂತ. ಸ್ವಲ್ಪ ಬ್ಯಾಲೆನ್ಸ್ ಇರ್ತಕ್ಕಂಥ ಕೆಲಸಗಳನ್ನ ಫುಲ್ಫಿಲ್ ಮಾಡಿದ್ದೀನಿ. ಅರ್ಲಿ ಮಾರ್ನಿಂಗ್ ಎದ್ದಿದ್ದೀನಿ. ಅದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ನಾನು ಒಂದು ಸ್ವಲ್ಪ ಭಕ್ತಿ ಕಂಡೆ. ಅದನ್ನು ನಾರ್ಮಲಾಗಿದ್ದಾಗಲೂ ಕೂಡ ಆ ಥರ ಕಂಟಿನ್ಯೂ ಆಗಬೇಕು ಅನ್ನೋ ಒಂದು ಮನಸ್ಸು ಬಂತು ನನಗೆ.
ಖಂಡಿತವಾಗಿ ಶಬರಿಮಲೆಗೆ ಹೋಗಿ ಬಂದು ಮಾಲೆ ವಿಸರ್ಜನೆ ಮಾಡಿದ್ಮೇಲೆ ನಾವು ಕೆಲವೊಂದು ವ್ರತಾಚರಣೆಯ ನಿಯಮ ಅಂತ ಏನಿದೆ, ಈಗ ನಮ್ಮ ಸಂಸಾರಸ್ಥರು ಸಂಸಾರ ನಡೆಸಲೇಬೇಕು.
ಹಾಂ
ಅದು ಭಗವಂತ ನಿಮ್ಮನ್ನು ಒಂದು ಮಾನವನಾಗಿ ಕೊಟ್ಟ ಮೇಲೆ ಏನಲ್ಲಿ ಮಾಡ್ತೀವಿ, ಅದು ಬ್ರಹ್ಮಚರ್ಯ ಮಾಡೋದ್ರೆ ಬ್ರಹ್ಮಚರ್ಯ ಮಾಡಿ ನೀವು 41 ದಿನ ಮಾಡಿ ಸಂಸಾರ ಮಾಡಿದ್ರೆ, ಕೆಲವ್ರಿಗೆ ಶಬರಿಮಲೆಗೆ ಹೋದ್ಮೇಲೆ ನನಗೆ ಮಕ್ಕಳಿರಲಿಲ್ಲ, ಮಕ್ಕಳಾಯಿತು ಅಂತಾರೆ. ಸೈಂಟಿಫಿಕ್ ರೀಸನ್ ಪ್ರಕಾರ ನೀವು 41 ದಿನಗಳ ಕಾಲ ಬ್ರಹ್ಮಚರ್ಯ ವ್ರತವನ್ನು ಮಾಡಿ ಆ ನಂತರ ನೀವು ಸಂಸಾರ ಜೀವನ ಮಾಡಿದ್ರೆ ನಿಮಗೆ ಆ ಮಕ್ಕಳಾಗೋ ಸಾಧ್ಯತೆಗಳು ಹೆಚ್ಚಿದೆ ಅನ್ನೋದು. ಇದರಲ್ಲಿ ಶಬರಿಮಲೆ ನಿಯಮಗಳೆಲ್ಲ ವಿಜ್ಞಾನವನ್ನೇ ಸೇರಿಸಿರೋದು ಭಗವಂತ. ನೀವು ಸೈನ್ಸಲ್ಲೂ ಕೇಳಿ, ಡಾಕ್ಟ್ರನ್ನೂ ಕೇಳಿ, ಎಲ್ಲ ಯಾವುದೇ ಡಾಕ್ಟ್ರನ್ನ ಕೇಳಿ ಆ ವಿಚಾರ ಇದೆ ಸ್ವಾಮಿ. ಮತ್ತು 41 48ರ ಗೊಂದಲ ಬೇಡ. 41 ಆದರೂ ಮಾಡಿ, 48 ಆದರೂ ಮಾಡಿ, ಆದರೆ ಪ್ರತಿಯೊಬ್ಬರು ಅದನ್ನೇ ಮಾಡಬೇಕು.
ಒಂದು ಮಂಡಲ ಕಾಲ.
ಮಾಡದೇನೆ ಅಂತೂ ಖಂಡಿತವಾಗಿ ಎರಿಮಲೆಯನ್ನು ದಾಟಬಾರ್ದು. ನಾನು ಮಾಡ್ತಾಯಿದ್ದೆ ಸ್ವಾಮಿ, ನಮ್ಮ ಗುರುಸ್ವಾಮಿಗಳು ತಿಂಗಳು ತಿಂಗಳು ಹೋಗ್ತಾಯಿದ್ರು. ಆದರೆ ವಿಚಾರ ಅಂತ ಗೊತ್ತಾಗಕ್ಕೂ ಮೊದಲು ನೀವೇನೇ ತಪ್ಪು ಮಾಡಿದ್ರು ಅದು ತಪ್ಪಲ್ಲ. ಈಗ ಒಂದು ಎ ಬರೀತದೆ ಮಗು, ಎ ಬರೆದ್ಬಿಡಲ್ಲ ಮೊದಲೇ, ಅದಕ್ಕೆ ತಿದ್ದಿಸ್ತಾರೆ, ಹಿಂಗೆ ಈಜ್ತದೆ ಹಂಗೆ ಈಜ್ತದೆ, ಅದೆಲ್ಲ ತಪ್ಪು ಅಂತ ಹೇಳಲ್ಲ. ಸರಿ ಇಡಪ್ಪ, ತಿದ್ದು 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 ತಿದ್ದಿಸ್ತಾನೆ ಇರ್ತಾರೆ. ತಿದ್ದಿದಾಗ ಇದಾಗುತ್ತೆ ಅಷ್ಟೇ. ಸ್ವಾಮಿ ಹೇಳಿ ಸ್ವಾಮಿ. ಇವರು ಕೂಡ ನೋಡಿ, ಈ ಸ್ವಾಮಿಗಳು ವರ್ಷ ಮೀಡಿಯಾದಲ್ಲಿ ಅಂದರೆ ಮೊನ್ನೆ ಪೂಜೆ ಮಾಡಿದ್ರು.
ಇವರು ಬಂದು ಏನು ಇದು ಮಾಡಿದ್ರು?
ಇವರು 3 ವರ್ಷದಿಂದ 3-4 ವರ್ಷದಿಂದ 3 ದಿನ 5 ದಿನಕ್ಕೆ ಹೋದ್ರು. ಈ ವರ್ಷ 48 ದಿನ ಮಾಡೋರೆ. ಮುಂದಿನ ವರ್ಷ ಎಷ್ಟು ದಿನ ಮಾಡ್ತಾರೆ ಅವ್ರನ್ನೇ ಕೇಳಿ.
ಪಕ್ಕಾ ಮಾಡಲ್ಲ ಮುಂದಿನ ವರ್ಷ ಅವ್ರು, ನನ್ಗೆ ಗೊತ್ತು. ಅದ್ರ ಮುಂದಿನ ವರ್ಷ ಮಾಡ್ತಾರೆ.
ಅದು ಯಾಕೆ ಅಂತ ಅವರು
ಇಲ್ಲ ಸರ್, ಈಗ ನಾವು ನಮ್ಮ ಮನಸ್ಸಲ್ಲಿ ಬಂದಿದೆ, ನಾವು ಹೋದರೆ ಶಬರಿಮಲೆಗೆ ಮಂಡಲ ಕಾಲ ಮಾಡಿಕೊಂಡೆ ನಾವು ಹೋಗ್ಬೇಕು. ನಮ್ಮ ಸ್ನೇಹಿತರಿಗೂ ಹೇಳ್ತೀವಿ, ಹಾಗಿದ್ರೆ ಬರಬೇಡಿ ನಮ್ಮ ಜೊತೆ, 48 ದಿನ ನೀವು ಮಾಲೆ ಹಾಕ್ಕೊಂಡು ಮಂಡಲ ವ್ರತ ಮಾಡಿಕೊಂಡು ಬಂದರೆ ಮಾತ್ರನೇ ಬನ್ನಿ ಅಂತ ನಾವು ನಮ್ಮ ಸ್ನೇಹಿತರಿಗೂ ಮಾಡ್ತೀವಿ.
ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ, ನೀವು ಕೆಲವೊಂದು ಅನುಮಾನಗಳ ಕೇಳ್ತೀರಿ ಅಂತ ಕೇಳಿದ್ರಿ. ಆದರೆ ಫಸ್ಟೇ ನೀವು 41 48 ಅಂದಾಗ ಈ ವಿಚಾರನ ಮೊದಲು ನಿಮ್ಮ ಚಾನಲಲ್ಲಿ ಹೇಳ್ತಾ ಇದ್ದೀರ, ಇದನ್ನೇ ಹೇಳಬೇಕು ಅನ್ನೋ ಒಂದು ಕಾರಣಕ್ಕೆ ನಿಮ್ಮಿಂದನೂ ಭಗವಂತ ಕೇಳಿಸಿದ್ದಾನೆ ಅಷ್ಟೆ.
ಹಾಂ ಸರ್,
ಬೇರೆ ಏನೇನೋ ಇರುತ್ತೆ ಸ್ವಾಮಿ. ವ್ರತ ಅಂದರೆ ತಣ್ಣೀರು ಸ್ನಾನ ಯಾಕೆ ಮಾಡಬೇಕು,
ಆ ಥರ. ಹಾಂ
ಮಾಲೆನೇ ತುಳಸಿ ಮಾಲೆನೇ ಯಾಕೆ ಹಾಕಬೇಕು, ಅದೆಲ್ಲ ಇದೆ. ಅದನ್ನು ಕೇಳಿದ್ರೆ ನೀವು ಇದನ್ನೇ ಯಾಕೆ ಕೇಳಿದ್ರಿ ಮೊದಲು ಅಂದರೆ ಅದು ಭಗವಂತನ ವಿಚಾರ.